ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 10ರಿಂದ ಒಂದಲ್ಲ ಒಂದು ಸಂಕಷ್ಟ ಎದುರಾಗ್ತಾನೆ ಇದೆ. ಪೊಲೀಸ್ ಠಾಣೆ, ಕೇಸು, ಅದು ಇದು ಅಂತ ಮೇಲಿಂದ ಮೇಲೆ ನಡೀತಾನೆ ಇದೆ. ಕಳೆದ ಬಾರಿ ಬಿಗ್ ಬಾಸ್ ಶುರುವಾದ ಎರಡೇ ವಾರಕ್ಕೆ ಪೊಲೀಸರು ಎಂಟ್ರಿ ಕೊಟ್ಟಿದ್ರು. ರಂಜಿತ್ ಹಾಗೂ ಲಾಯರ್ ಜಗದೀಶ್ ನಡುವಿನ ಗಲಾಟೆ ದೊಡ್ಡ ಮಟ್ಟಕ್ಕೆ ಹೋಗಿ ಇಬ್ರು ಹೊರ ಹೋಗಿದ್ರು. ಆಮೇಲೆ ಹೊರಗಡೆ ಹೋದ ಜಗದೀಶ್ ಅಲ್ಲೇ ವಿವಾದ ಸೃಷ್ಟಿ ಮಾಡಿಕೊಂಡು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಆಮೇಲೂ ಹತ್ತಾರು ಅವಾಂತರಗಳು ಮೇಲಿಂದ ಮೇಲೆ ಸೃಷ್ಟಿಯಾಗ್ತಾನೆ ಇತ್ತು. ಇದೀಗ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಬಿಗ್ ಬಾಸ್ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಬಗ್ಗೆ ಆಡಿದ ಒಂದೇ ಒಂದು ಮಾತು ಅಶ್ವಿನಿ ಗೌಡಗೆ ಹೊಸ ಸಂಕಷ್ಟ ತಂದೊಡ್ಡಿದೆ. ಬರೀ ಸಂಕಷ್ಟ ತಂದೊಡ್ಡೋದಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಂತೆ ಮಾಡಿದೆ ಅನ್ನೋ ಟಾಕ್ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚಿನ 2-3 ಸೀಸನ್ನಿಂದ ಬಿಗ್ ಬಾಸ್ ಕನ್ನಡ ಅನ್ನೋದು ಬರೀ ವಿವಾದಗಳ ಗೂಡಾಗಿ ಮಾರ್ಪಟ್ಟಿದೆ. ಒಂದಾದ ಮೇಲೆ ಒಂದರಂತೆ ವಿವಾದ ಸೃಷ್ಟಿಯಾಗ್ತಾನೇ ಇದೆ. ಸೀಸನ್ 10ರಲ್ಲಿ ಬಿಗ್ ಬಾಸ್ ಮನೆಗೆ ಪೊಲೀಸರು ಬಂದಿದ್ದೇ ಬಂದಿದ್ದು. ಆಮೇಲೆ ಇದೇ ಮಾಮೂಲಿ ಆಗೋಗಿದೆ. ಬಿಗ್ ಬಾಸ್ ಸೀಸನ್ 10ರಲ್ಲಿ ಹುಲಿ ಉಗುರಿನ ಪ್ರಕರಣ ತುಂಬಾ ದೊಡ್ಡದಾಗಿ ಸದ್ದು ಮಾಡಿತ್ತು. ಹುಲಿ ಉಗುರು ಹಾಕೊಂಡು ಬಂದಿದ್ದ ಬಿಗ್ ಬಾಸ್ ಸ್ಪರ್ಧಿ ವರ್ತೂರು ಸಂತೋಷ್ ವಿರುದ್ಧ ಕೇಸ್ ದಾಖಲಾಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಿಂದಲೇ ಬಂಧಿಸಿ ಕರ್ಕೊಂಡು ಹೋಗಿದ್ರು. ಆಮೇಲೆ ಒಂದು ವಾರಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲೂ ಉಳಿಬೇಕಾಗಿತ್ತು. ಕೊನೆಗೆ ಬೇಲ್ ಮೇಲೆ ಹೊರ ಬರ್ತಾ ಇದ್ದಂತೆ ಸೀದಾ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದ್ರು. ಇದೇ ಸೀಸನ್ನಲ್ಲಿ ಡ್ರೋನ್ ಪ್ರತಾಪ್ ಫಿನಾಯಿಲ್ ಕೊಡ್ದಿದ್ದಾರೆ ಅನ್ನೋ ಗಾಳಿ ಸುದ್ದಿ ಕೂಡ ಹಬ್ಬಿತ್ತು. 2-3 ದಿನ ಡ್ರೋನ್ ಪ್ರತಾಪ್ ಆಸ್ಪತ್ರೆ ಸೇರಿದ್ರು. ಹೀಗೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ಹತ್ತಾರು ವಿವಾದ ಸೃಷ್ಟಿಯಾಗಿದ್ವು. ಬಳಿಕ ಬಂದ ಸೀಸನ್ 11ರಲ್ಲೂ ಒಂದಲ್ಲ ಒಂದು ಕಾಂಟ್ರವರ್ಸಿ ಮೈಗಂಟಿಕೊಂಡಿತ್ತು. ಲಾಯರ್ ಹಾಗೂ ರಂಜಿತ್ ಹೊಡೆದಾಡಿಕೊಂಡಿದ್ದು, ಆಮೇಲೆ ಗೋಲ್ಡ್ ಸುರೇಶ್ ಬಿಸ್ನೆಸ್ನಲ್ಲಿ ಏನೋ ಲಾಸ್ ಆಯಿತು ಅಂತ ರಾತ್ರೋರಾತ್ರಿ ಮನೆಯಿಂದ ಹೊರ ಹೋಗಿದ್ದು ಎಲ್ಲ ನಡೆದಿತ್ತು. ಈ ಸೀಸನ್ನಲ್ಲಾದ್ರೂ ಎಲ್ಲ ಸುಸೂತ್ರವಾಗಿ ನಡೆಯುತ್ತೆ ಅಂದ್ಕೊಂಡ್ರೆ ಬಿಗ್ ಬಾಸ್ ಶುರುವಾದ ಒಂದೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿತ್ತು. ಬಿಡದಿಯಲ್ಲಿರೋ ಜಾಲಿವುಡ್ ಸ್ಟುಡಿಯೋಸ್ ಒಂದಿಷ್ಟು ನಿಯಮಗಳನ್ನ ಉಲ್ಲಂಘಿಸಿದೆ ಅಂತ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಜಡಿದಿದ್ರು. ಇದರ ಎಫೆಕ್ಟ್ ಬಿಗ್ ಬಾಸ್ಗೂ ತಟ್ಟಿತ್ತು. ಬಿಗ್ ಬಾಸ್ ಆಟವೇ 2 ದಿನ ನಿಂತು ಹೋಗಿತ್ತು. ಕೊನೆಗೆ ಸುದೀಪ್ ಎಂಟ್ರಿಯಿಂದ ಎಲ್ಲವೂ ಸುಸೂತ್ರವಾಗಿತ್ತು. ಆತ್ಮೀಯರೇ, ಇದೆಲ್ಲ ಸರಿ ಆಯಿತು ಅನ್ನೋ ಹೊತ್ತಲ್ಲೇ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ವಿರುದ್ಧ ಕೇಸ್ ದಾಖಲಾಗಿದೆ. ರಕ್ಷಿತಾ ಶೆಟ್ಟಿ ಬಗ್ಗೆ ಕೀಳು ಪದ ಬಳಸಿದ್ದಾರೆ ಅಂತ ಹೈಕೋರ್ಟ್ ವಕೀಲರು ದೂರು ನೀಡಿದ್ದಾರೆ.
ನಾಲ್ಕೈದು ದಿನದ ಹಿಂದೆ ಬಿಗ್ ಬಾಸ್ ಸ್ಪರ್ಧಿ ರಕ್ಷಿತಾ ರಾತ್ರಿ ಕ್ಯಾಮೆರಾ ಮುಂದೆ ನಿಂತ್ಕೊಂಡು ಒಬ್ಬೊಬ್ಬರೇ ಮಾತನಾಡ್ತಾ ಇದ್ರು. ಇದನ್ನ ನೋಡಿದ ಬಿಗ್ ಬಾಸ್ ಮಂದಿ ತಲೆಗೊಬ್ಬರಂತೆ ಮಾತನಾಡಿದ್ರು. ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಮನೆಯವರಿಗೆಲ್ಲ ಫನ್ ಮಾಡಬೇಕು ಅಂತ ಎಲ್ಲರೂ ರಾತ್ರಿ ಮಲಗಿದ್ದಾಗ ಗೆಜ್ಜೆ ಹಿಡಿದು ಅಲ್ಲಾಡಿಸಿದ್ರು. ಮನೆಯವರ ಮುಂದೆ ಇದು ರಕ್ಷಿತಾ ಕೆಲ್ಸ ಅಂತ ಸುಳ್ಳು ಹೇಳಿದ್ರು. ಇದೇ ವಿಷಯವಾಗಿ ರಕ್ಷಿತಾ ಪ್ರಶ್ನೆ ಮಾಡ್ತಾ ಇದ್ದಂತೆ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಸೇರ್ಕೊಂಡು ದೊಡ್ಡ ಹೈ ಡ್ರಾಮಾ ಮಾಡಿದ್ರು. ಗಲಾಟೆ ವಿಕೋಪಕ್ಕೆ ಹೋದಾಗಲೂ ಅಶ್ವಿನಿ ಮತ್ತು ಜಾಹ್ನವಿ ತಮ್ಮ ತಪ್ಪನ್ನ ಒಪ್ಕೊಂಡಿರ್ಲಿಲ್ಲ. ಮಾರನೇ ದಿನ ಬಿಗ್ ಬಾಸ್ನ ಗಾರ್ಡನ್ನಲ್ಲಿ ಕೂತ್ಕೊಂಡಿದ್ದ ಜಾಹ್ನವಿ ಜೊತೆ ಅಶ್ವಿನಿ ರಕ್ಷಿತಾ ಬಗ್ಗೆ ಮಾತನಾಡುವಾಗ ಅವಳು ಎಸ್ ಕೆಟಗರಿ ಅಂತ ಅಶ್ವಿನಿ ಹೇಳಿದ್ರು. ಇದೇ ಮಾತೆ ಈಗ ಕೇಸ್ ದಾಖಲಾಗುವಂತೆ ಮಾಡಿದೆ. ಬಿಗ್ ಬಾಸ್ ಸೀಸನ್ 12ರಲ್ಲಿ ರಕ್ಷಿತಾ ಶೆಟ್ಟಿಯವರಿಗೆ she is S ಆ ಕೆಟಗರಿ ಅಂತ ಅಶ್ವಿನಿ ಗೌಡ ಹೇಳಿದ್ರು. ಇದು ಜಾತಿ ನಿಂದನೆ ಮತ್ತು ವ್ಯಕ್ತಿತ್ವದ ನಿಂದನೆ ಮಾಡುವಂತಹ ವಿಷಯ. ಈ ಸಮಾಜದಲ್ಲಿ ಎಲ್ಲರೂ ಒಂದೇ, ಯಾವ ಜಾತಿ ಅಥವಾ ಭೇದ ಹರಡೋ ಕೆಲಸ ಮಾಡಬಾರದು. ಅಶ್ವಿನಿ ಗೌಡ ಹೇಳಿದ ಮಾತನ್ನ ಕಟ್ಟು ಮಾಡದೆ ಪ್ರಸಾರ ಮಾಡಿದ್ದಾರೆ. ಇದರಿಂದ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕಳಿಸಿದ್ದಾರೆ ಅಂತ ಬಿಗ್ ಬಾಸ್ ಸ್ಪರ್ಧಿ Ashwini Gowda, Colors business head Prashanth Nayak, cluster head Sushma ಮತ್ತು ಡೈರೆಕ್ಟರ್ ಪ್ರಕಾಶ್ ವಿರುದ್ಧ ದೂರು ನೀಡಿದ್ದಾರೆ. ಬಿಡದಿ ಪೊಲೀಸರು ದೂರು ಸ್ವೀಕರಿಸಿ ಎನ್ಸಿಆರ್ ದಾಖಲಿಸಿದ್ದಾರೆ. ಎನ್ಸಿಆರ್ ಮಾಡ್ಕೊಂಡಿರೋದ್ರಿಂದ ದೊಡ್ಡ ಸಮಸ್ಯೆ ಏನೂ ಆಗೋದಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.